ಎಲ್ರಿಗೂ ನಮಸ್ಕಾರ. MANE KATHE - RADHIKA MADHAVA ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಶ್ರೂಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಮಶ್ರೂಮನ್ನು ತೆಗೆದುಬಿಟ್ಟು ತೊಳೆಯೋಣ. ಚೆನ್ನಾಗಿ ತೊಳಿಬೇಕಿದು, ಮಣ್ಣಿರುತ್ತೆ. ಇವಾಗ ಇಲ್ಲಿ ನಾವು ಇದು ಬಾಸುಮತಿ ರೈಸ್, ಇದನ್ನು ಒಂದು ಲೋಟ ತಗೋತಾ ಇದ್ದೀನಿ. ಸಣ್ಣ ಅಕ್ಕಿ ಇದು 1.5 ಲೋಟ. ಈಗ ಅಕ್ಕಿನ ತೊಳೆಯೋಣ. ಇನ್ನೊಂದು ಟಿಪ್ಸ್ ಏನು ಗೊತ್ತಾ, ಈ ಅಕ್ಕಿ ತೊಳೆದಿದ್ದ ನೀರನ್ನ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ. ಹೆಚ್ಕೊಳ್ಳೋಣ. ನಿಮಗೆ ಯಾವ ಥರ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಪಲಾವಲ್ಲಿ ದೊಡ್ಡ ದೊಡ್ಡಕ್ಕಿದ್ರೇ ಚೆಂದ, ನಾನು ಸ್ವಲ್ಪ ದೊಡ್ಡ ಕಟ್ ಮಾಡ್ಕೋತೀನಿ ನೋಡಿ. ಒಂದೆರಡು ಸ್ಪೂನು ಮೊಸರು, 3 ಸ್ಪೂನ್ ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಜೀರಾ ಪೌಡರ್, ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡರ್, ಸ್ವಲ್ಪ ಅರಿಶಿಣ, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡ್ಬಿಡೋಣ. ಇದು ಒಂದು ಅರ್ಧ ಗಂಟೆ ಮೊದಲೇ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು 4 ಚಕ್ಕೆ, ಮೆಣಸು ಹೂವು, 4-5 ಲವಂಗ, ಒಂದು ಸ್ಪೂನು ಸೋಂಪು, ಕಾಳುಮೆಣಸಿನ ಪೌಡರು ಒಂದು ಅರ್ಧ, ಇದಿಷ್ಟು ರುಬ್ಬೋದಕ್ಕೆ, 4 ಏಲಕ್ಕಿ. ಇದು ಹುರಿಯೋದಕ್ಕೆ ಸೋಂಪ, ಕಸ್ತೂರಿ ಮೇಥಿ, ಒಂದು 3 ಪಲಾವ್ ಎಲೆ. ಇದು ಹುರಿಯೋದಕ್ಕೆ.
ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕಾಯಿ, ಹುಣಸೆಹಣ್ಣು, ಸೋಂಪು, ಏಲಕ್ಕಿ, ಅನಾನಸ್ ಹೂವು, ಲವಂಗ, ಪೆಪ್ಪರ್ ಪೌಡರ್. ಪೆಪ್ಪರು ಹಾಕ್ಕೋಬೋದು, ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಬಕ್ಕೆ ಹಾಕೋಣ. ಶುಂಠಿ, ಅಲ್ಲಿ ಖಾರದ ಪುಡಿ ಹಾಕ್ಕೊಂಡಿರೋದ್ರಿಂದ ಒಂದು 3 ಹಸಿಮೆಣಸು, ನೀರು ಹಾಕ್ಬಿಟ್ಟು ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಎಣ್ಣೆ ಒಂದು 4 ಸ್ಪೂನು, 1.5 ಸ್ಪೂನ್ ತುಪ್ಪ, ಕಸ್ತೂರಿ ಮೇಥಿ, ಸೋಂಪು. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು 2 ಆನಿಯನ್ನು ಇದನ್ನು ಇದಕ್ಕೆ ಹಾಕಿ. ಇವಾಗ ಆನಿಯನ್ನು ಫ್ರೈ ಆಗಿದೆ. ಈಗ ನಾವು ಇದಕ್ಕೆ ಮಶ್ರೂಮು, ಆವಾಗಲೇ ಮೊಸರು, ಉಪ್ಪು, ಅರಿಶಿನ, ಮಸಾಲೆ ಪದಾರ್ಥ ಎಲ್ಲ ಹಾಕಿ ನೆನೆಸಿಟ್ಕೊಂಡಿದ್ವಲ್ಲ, ಆ ಮಶ್ರೂಮನ್ನು ಇದಕ್ಕೆ ಹಾಕೋಣ. ರುಬ್ಕೊಂಡಿರೋ ಮಸಾಲ ಇದು ಸ್ವಲ್ಪ ಕುದಿಬೇಕು ಇದ್ರ ಜೊತೆ. ಸ್ವಲ್ಪ ಈಗ ಹಸಿ ವಾಸನೆ ಹೋಗಿದೆ. ತೊಳೆದಿಟ್ಕೊಂಡಿದ್ವಲ್ಲ ಬಾಸುಮತಿ ಮತ್ತು ಸೋನಾ ಮಸೂರಿ, 2.5 ಲೋಟ ಅಕ್ಕಿ ಇದೆ ಇದರಲ್ಲಿ. ಇದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. 2.5 ಲೋಟ ಅಕ್ಕಿಗೆ 5 ಲೋಟ ನೀರು ಬೇಕು. ಆಲ್ರೆಡಿ ಅಲ್ಲಿ 1 ಲೋಟದಷ್ಟು ಮಸಾಲೆಯಲ್ಲೆಲ್ಲ ಇರೋದ್ರಿಂದ 4 ಲೋಟ ನೀರು ಹಾಕ್ತಾ ಇದ್ದೀನಿ. ಆಗಲೇ ಮಶ್ರೂಮ್ಗೆ ಸ್ವಲ್ಪ ಸಾಲ್ಟ್ ಹಾಕಿ ಕಲಿಸ್ಕೊಂಡಿದ್ದೀವಿ. ಇವಾಗ ಸಾಲ್ಟು ನೋಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಲ್ಟ್, ಮುಚ್ಚಳ ಮುಚ್ಚಿ ಒಂದು ವಿಷಲ್ ಆಗೋ ತನಕ ಬಿಡೋಣ, ಸಾಕು. ಇವಾಗ ಇದು ಆಗಿದೆ, ಆರಿದೆ. ಹೇಗೆ ಬಂದಿದೆ ನೋಡೋಣ. ನೋಡಿ, ಈ ಥರ ಚೆನ್ನಾಗಿ ಬಂದಿರುತ್ತೆ. ಸೊ ಮಶ್ರೂಮ್ ಬಿರಿಯಾನಿ ರೆಡಿ. ನಿಮಗೆ ನಾನು ಮಾಡ್ತಾ ಇರೋ ಅಡುಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.